Welcome to my channel. ಇವತ್ತು ನಾವು ತೋಟಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಅಡಿಕೆ ಸಸಿ ಹಾಕ್ತಾ ಇದ್ದಾರೆ, ಬನ್ನಿ ಹೋಗೋಣ. ಸ್ವಲ್ಪ ಅಡಿಕೆ ಬಗ್ಗೆ ಹೇಳ್ಪಪ್ಪ ಏನಾದ್ರು.
ಅಕ್ಟೋಬರು.
ಅಕ್ಟೋಬರ್.
ಅಕ್ಟೋಬರು ಒಳ್ಳೆ ಒಳವಾಗಿದೆ. ಇದೇ ಟೈಮಲ್ಲಿ ಇಂಥ ಸಸಿಗಳನ್ನ ಈಗ ಕಿತ್ತು ಹಾಕ್ಬೇಕು ಕ್ಲೀನಾಗೆ. ಒಂದೂವರೆ ಅಡಿ ಎರಡು ಅಡಿ ಗುಂಡಿ ತೆಗೆದು ಕಟ್ಪಾಯಿ ಕಟ್ಪಾಯಿ ಕ್ಲೀನಾಗಿ ಹೊಡೆದು, ಹಾಂ, ಆಮೇಲೆ ಒಂದೊಂದು ಕೋಲು ನಿಲ್ಲಿಸಿ ಗಾಳಿಗೆ ಅಲಾಡಬಾರ್ದು ಸಸಿಗಳು. ಕ್ಲೀನಾಗಿ ನೀಟಾಗಿ ಹಾಕ್ಬೇಕು. ನೋಡಿ ಇಂಥ ಸಸಿ, ನೋಡಿ ಇಂಥ ಸಸಿ ಯಾರು ಬೆಳೆದಿದ್ದಾರೆ ನೋಡಿ ಹೆಂಗಿದಾವೆ ಸಸಿ ಹಸುರಿಗೆ.
ಹ್ಮ್, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದಾವೆ ತಾನೆ? ಇಂಥ ಸಸಿ ಮಂದೆನ ಸಸಿ ಬುಡ ದಪ್ಪ ಇರಬೇಕು. ಹಾಂ ನೋಡಿ ಈ ಬು- ಈ ಬುಡ ನೋಡಿ ಹೇಗಿದೆ, ಹಿಂಗೆ ಬರ್ಬೇಕು ಬುಡ.
ಈ ತರ.
ಸುಮ್ಮನೆ ಹಾಕೋದಂತೆಲ್ಲ ಹಾಕೋದಲ್ಲ, ಸಸಿಗಳ್ನ ನೀಟಾಗಿ ಹಾಕ್ಬೇಕು. ಹಾಂ, ನಾನು ಹಾಕ್ತೀನಿ ಅಂತೇಳಿ ಎಲ್ಲ ಒಟ್ರಾಸಿ ಹೋಗೋದು, ಕಾಲಕ್ಕೆ ತುಣಿಯೋದು, ಬರೋದು, ಹೋಗ್ತಾ ಇರೋದು. ಅವು ಬರ್ಬೇಕಂದ್ರೆ ಹೆಂಗೆ ಬರ್ತಾವೆ ಅವು? ಹಾಂ, ನೀಟಾಗೆ ನಾಲ್ಕಡಿ ಚೌಕ ಮಾಡಿ ಹಾಕ್ಬೇಕು. ನೋಡಿ ಹಿಂಗಿರ್ಬೇಕು ಗಿಡ. ಗಿಡ ನೋಡಿದ್ದೀರಾ? ನೋಡಿ ಹೆಂಗಿದಾವೆ ಗಿಡ. ನೂರು ರೂಪಾಯಿ ಕೊಟ್ಟರು ಸಿಗಾಕಲ್ಲ ಗಿಡ ಇವಕ್ಕೆ.
ನೀವೇನಾರು ಸೆಲ್ ಮಾಡ್ತೀರಾ ಗಿಡನ?
ಸೇಲ್ ಮಾಡಲ್ಲ, ಎಲ್ಲ ನಮಗೆ ಬೇಕು.
ಎಷ್ಟು ಗಿಡ ಹಾಕಿದ್ದೀರಾ ಟೋಟಲ್?
ಪಪ್ಪ ನೀನು
ಏನು
ಎಷ್ಟು
ಹಾಕ್ಬೋದಪ್ಪ ಸೇಲ್
ಈಗ ಒಂದು ಆರುನೂರು ಏಳ್ನೂರು ಬರೀ ಇದಕ್ಕೆ ಹಾಕಿದ್ವಿ ಅಂತಕ್ಕೆ, ಒಂದು ಮುನ್ನೂರು ನಾನ್ನೂರು ಐನೂರು ಆರುನೂರು ಬರೀ ಸಪ್ಲೈಗೆ ಹಾಕಿದ್ದೀವಿ ಈಗ.
ಸಸಿ? ಹ್ಮ್, ಅಲ್ಲ ಟೋಟಲ್ ಎಷ್ಟು ಹಾಕಿದ್ಯಾ?
ರೋಗ ಬಂದಿದಾವಲ್ಲ, ರೋಗ ಅವಕ್ಕೆಲ್ಲ ಅಲ್ಲ, ಪೂರ ಅಲ್ಲ, ಮಲ್ಟಿ ಅಂಟು ದೊಡ್ಡ ದೊಡ್ಡ ಮರನೇ ರೋಗ ಬಂದಿದ್ವಲ್ಲ
ಹ್ಮ್
ಪಪ್ಪ ನೀನ್ ಸೇಲ್ ಮಾಡ್ಬೋದು ತಾನೆ ಮಾಡಿ?
ಅವೆಲ್ಲ
ಇಲ್ಲ ಎಷ್ಟೊಂದು ಜನ
ಹಾಂ ಪೂರಾ ಹಾಕ್ತಾಯಿದ್ದೀವಿ ಇಂಥ ಸಸಿಗಳನ್ನೆಲ್ಲ. ಹಾಕಿದ್ಮೇಲೆ ನೀಟಾಗಿ ಗಾಳಿಗೆಲ್ಲ ಹಿಂಗೆ ಅಲಾಡಕ್ಕೆ ಬಿಡಬಾರ್ದು. ಹಿಂಗೆ ಗಾಳಿಗೆ ಹಿಂಗೆ ಗುಂಡಿ ತೆಗೆದು ಹಿಂಗೆ ಹಾಕ್ತೀವಲ್ಲ, ಅವಾಗ ಗಾಳಿ ಬಂದಾಗ ಮುಂಗಾರು ಮ ಇದು ಎಂಥದ್ದು ದೇವಳಿಯಲ್ಲಿ ಗಾಳಿ ಬೀಸ್ತಿತ್ತಲ್ಲ, ಅವಾಗ ಈ ಥರ ಸಸಿ ಹಾಕ್ಬಾರ್ದು.
ಹ್ಮ್ ಹ್ಮ್
ಕ್ಲೀನಾಗಿ ಹಿಂಗೆ ತುಣಿದ್ಬಿಟ್ಟು ನೀಟಾಗಿ ಒಂದೊಂದು ಕೋ ಒಂದೊಂದು ಕೋಲ್ ಕೊಟ್ಟು ಟೈನಾಗೆ ಇಲ್ಲಿ ಕ್ಲೀನಾಗಿ ಕಟ್ಬೇಕು.
ನೀಟಾಗಿ ಕೋಲ್ ಕೊಟ್ಟು. ಹ್ಮ್
ನೋಡಿ ಇಲ್ಲಿಗೆ ಇಲ್ಲಿಗೆ ಕ್ಲೀನಾಗಿ ಹಿಂಗೆ ಕಟ್ಬೇಕು.
ಹ್ಮ್ ಹ್ಮ್
ಹಿಂಗೆ ಹಿಂಗೆ ಗಾಳಿಗೆ ಅಲಾಡಕ್ಕಲ್ಲ, ಅವಾಗ ಚೆನ್ನಾಗಿ ಬರ್ತವೆ.
ಅಲ್ಲಾಡಿದ್ರೆ
ಹಾಂ, ಅಲ್ಲಾಡಿದ್ರೆ ಎಲ್ಲ ಅಲಾಡಿ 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 ಅದು ಬೇರು ಲೂಸ್ ಆದಾಗ ಪೂರ ಒಣಗೋದಂಗೆ ಆಗ್ತವೆ.
ಹಾಳಾದ್ರೆ ಹಾಳಾಗುತ್ತೆ, ಹೋಗುತ್ತೆ.
ಹಾಂ, ಸುಟ್ಟೋಗ್ತವೆ. ನೋಡಿ ನಮ್ಮ ಸಸಿ ನೋಡಿ ಹೆಂಗಿದಾವೆ ನೋಡಿ, ನೋಡಿ ಇಲ್ಲಿ ನೋಡಿ, ಈ ಥರ ಹಸೂರು ಇರ್ ಬುಡ ನೋಡಿ, ಬುಡ ನೋಡಿ ಆಗಿದೆ ಎಲ್ಲವ.
ಹ್ಮ್ ಹ್ಮ್
ಬಾ ಪಾಪ ನೀನು ನಡಿಯಕ್ ಬರುತ್ತ ಪುನಃ.
ದೇವರನ್ನ ನಡೆಯಕ್ಕೆ ಬರ್ತಿಲ್ಲ ಇದ್ರಲ್ಲಿ. ಎಲ್ಲೆಲ್ಲೋ ಕಾಲಿಟ್ಟಂಗೆ ಹಾಕೊಂಡು. ತೋಟ ಅಡ್ಕೆ ಹಾಕಕ್ಕೆ
ನಿಜ
ನಿಜ.
ಬಾ ಬಾ. ಎಲ್ಲಿ ನಿನ್ ಮಗ? ನಾವು ಅವಾಗ ಇಲ್ಲಿ ಸೀಬೆಹಣ್ಣು ತಿನ್ನಕ್ ಬರ್ತಾ ಇದ್ವಿ. ಅವಾಗ ಎಷ್ಟು ಚೆನ್ನಾಗಿ ಎಷ್ಟು ಬಿಡೋದು ಗೊತ್ತಾ ಈ ಸೀಬೆಹಣ್ಣು. ಈಗೆಲ್ಲ ಒಣಗೋಗ್ಬಿಟ್ಟಿದೆ. ಆಮೇಲೆ ಅಲ್ಲಿ ಸಪೋಟೊ ಇದೆ ಅಲ್ಲಿ. ಇದು ಸೀಬೆಹಣ್ಣು.
ಅದೇನು ಹೇಳ?
ಯಾವುದು ಅದು? ನೆಲ್ಲಿಕಾಯಿ. ಅದು ನೆಲ್ಲಿಕಾಯಿ ಮರ. ಇದು ನೆಲ್ಲಿಕಾಯಿ ಮರ. ಈ ಟೈಮಲ್ಲಿ ಬಿಡಲ್ಲ ಅನ್ಸುತ್ತೆ, ಗೊತ್ತಿಲ್ಲ.
ಇದು ನಿಂಬೆಹಣ್ಣು, ನಿಂಬೆಕಾಯಿ. ಪುನಃ ಶೈನಿಂಗ್ ಹೊಡಿಬೋದು ಮುಖ.
ಇದು ಗಬ್ಬು ವಾಸನೆ ಬರುತ್ತೆ. ಇದೇನು ಗೊತ್ತಾ, ಕೆಸರು ವಾಸನೆ, ಕೆಸರುದದು ಕೆಸರು. ಬಟ್ ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ ಕಲರು. ಏನು ಇದು ಮಾಡಿದ್ರೆ
ಈ ಥರ ಗುಂಡಿ ತೆಗಿಬೇಕು, ಆಮೇಲೆ ಅದನ್ನು ಮುಚ್ಚಬೇಕು. ಫಸ್ಟ್ ಎಲ್ಲ ಗುಂಡಿ ತಗೊತಾರೆ, ಆಮೇಲೆ ಅಡಿಕೆ ಸಸಿ ಹಾಕ್ತಾರೆ.
ಭೂಮಿ ಇದೆಲ್ಲ ಏನು ಸೈಡಲ್ಲಿ ಜಲ ಜಲ ಇದೆಲ್ಲ ಸೈಡಲ್ಲಿ.
ಹ್ಞೂ ಅದೆಲ್ಲ ಪುನಃ ಅದೆಲ್ಲ ಹಾಂ ಇದೆಲ್ಲ ಜಲ.
ಹ್ಮ್ ಆ ಸೈಡಲ್ಲೆಲ್ಲ ಬರೋದು ಜಲ. ಮತ್ತೆ ಇದೆಲ್ಲ ಹೊಸ್ದಾಗಿ ಹಾಕಿರೋ ಸಸಿ. ಗೈಸ್, ನಮಗೇನು ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ.
ಗೊತ್ತಿರೋ ಅಷ್ಟು ಹೇಳೋದು.
ಗೈಸ್, ಇದೆಲ್ಲ ಜಾಗ ಉಂಟು, ಬಟ್ ತುಂಬಾ ಸ್ಲೋ ಅಂದ್ರೆ ಡೌನ್ ಇದೆ.
ಏನ
ಅದೇ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ.
ಇದು ನಮ್ಮ ಹಸಗಳಿಗೆ, ಹಸ ಹಸ.
ಆಸ ಭೂಮಿ ಕಂಗು, ಭೂಮಿ ಕಂಗು ಹೌದು.
ಹ್ಞೂ
ಚಿಟ್ಟೆ ಚೆನ್ನಾಗಿದೆ.
ನಾವು ಏನು ಚಿಟ್ಟೆ ಹಿಡಿಯೋಕೆ.
ನೋಡಿ, ಅದಾಗೆ ನಿಂತಿರೋದು ಕಣೆ ಬರೋದು ಬಂದು ಯಾರು ಇಟ್ಟಿಲ್ಲ.
ಹ್ಞೂ
ಇದೆಲ್ಲ ದೋಷ ಗುಂಡಿ
ಹ್ಞೂ
ಕಾಫಿ
ಇನ್ನೇನು ಕಾಫಿ ಸೀಸನ್ ಬಂತು ಹತ್ರ.
ಹೆಂಗೆ ಹೋಯ್ತು.
ಆಲ್ರೆಡಿ ಹಣ್ಣಾಗಿದೆ,
ಇದು ಒಣಗೋಗಿದೆ ಮಗ.
ಹಣ್ಣಾಗಿ ಒಂದು ಸ್ವಲ್ಪ ಒಣಗೋ ಬತ್ತು ಹೋಗೋದು ಹಂಗಾಗಿದೆ.
ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಮನೆ ನಮ್ಮ ಮನೆ ತೋಟದಲ್ಲಿ ಮರ ಬಿದ್ದಿದೆ. ಆದರೆ ಯಾರು ಏನು ಮುಂದಿನ ಕ್ರಮ ತಗೊಂಡಿಲ್ಲ.
ಪುನಃ ನಾವೆಲ್ಲಿ ಹೋಗ್ತಾಯಿದ್ದೀವಿ
ಅವ್ವ
ನೋಡಿ, ಇನ್ನೇನು ಹಣ್ಣು ಆಗ್ತಾ ಇದೆ.
ಬೈಲಿ ಬೈಲಿ ಎರ್ಕೊಂಡು ಮನೆಗೆ ಹೋಗ್ಬೇಕು. ಇದು ನಮ್ಮದೇ ಮತ್ತು ತೋಟ. ಒಂದಿನ ಬಂದು ಎರ್ಕಕ್ಕೆ ಬಂದರೆ ಸ್ಟೈಲಲ್ಲಿ ಗುಂಡಿ ಗಿಂಡಿ ಒಳಗೆ.
ಬಿದ್ದಿಯಪ್ಪ, ಅಯ್ಯಯ್ಯೋ ದೇವಾ. ನಮ್ಮಕ್ಕ ತುಂಬ ಕೆಲಸ ಮಾಡ್ತಾಳೆ ಗೈಸ್. ಸ್ವಲ್ಪ ಅವಾಗವಾಗ ಸೋಂಬೇರಿ, ಅವಾಗವಾಗ.
ಬಟ್ ನಿನ್ಕಿಂತ ಜಾಸ್ತಿ ನಾನು ಕೆಲಸ ಮಾಡ್ತೀನಿ ನಿಜವಾಗ್ಲೂ.
ಯಾರಿಗಾರು ಹೇಳಿ ಅಪ್ಪನು ನಿಜ.
ನನಗೆ ಮನೇಲಿ ಮಾಡೋ ಕೆಲಸಕ್ಕಿಂತನೂ ತೋಟದಲ್ಲಿ ಹಿಂಗೆಲ್ಲ ಬಂದಾಗ ಏನಾದರೂ ಮಾಡೋದಂದರೆ ಸ್ವಲ್ಪ ಇಷ್ಟ ಅಷ್ಟೇ, ತುಂಬ ಅಲ್ಲ.
ಹ್ಞೂ ತೋಟದಲ್ಲಿ ಹ್ಞೂ
ಒಂದು ಚೀಲ ಏನಾದ್ರು ತಂದಿದ್ರೆ ಅಡಕೆನಾರು ಎತ್ಕೊಂಡು ಹೋಗ್ಬೋದಿತ್ತು ಅಲ್ಲ.
ಹ್ಞೂ ಹ್ಞೂ
ಇನ್ನು ಇದರಲ್ಲಿ ಯಾಕೋ ನಮ್ಮ ತೋಟದಲ್ಲಿ ಮೆಣಸೇ ಬರ್ತಿಲ್ಲ ಗೈಸ್, ಯಾಕೆ ಅಂತ ಗೊತ್ತಿಲ್ಲ. ಈ ಥರ ಒಣಗೋಗ್ಬಿಡ್ತಿದೆ. ಬನ್ನಿ ಇಲ್ಲಿ ನೋಡಿ, ಈ ಥರ ಒಣಗೋಗ್ತಾ ಇದೆ.
ಅಲ್ಲಿಗೊಂದು ಮತ್ತೆ ಒಣಗೋಗ್ತಾ ಇದ್ರೆ ಪುನಃ ಇನ್ನೊಂದು ಸಸಿ ನಡ್ತಾರೆ. ಏ ಸುಮ್ಮನೆ ಇರೇ, ಹಂಗಾರೆ ಬಿಡು, ಸುಮ್ಮನೆ ಇರು, ಏನು ಮಾಡಕ್ ಹೋಗ್ಬೇಡ ಬಿಡೆ.
ಇದು ಹೋಯ್ತಿದು, ಏನು ಯೂಸ್ ಇಲ್ಲ, ಇದು ಮುಗೀತು ನೋಡಿಲ್ಲಿ. ಹೇಳ್ತಾ ಇಲ್ವಾ ಸುಮ್ಮನೆ ಇದಕ್ಕೂ ಇದು ಅಂತಾರಲ್ಲ ಹಂಗೆ ಬಿಡು, ಮತ್ತೆ ಯಾಕೆ ಬೇಕು ನಮಗೆ.
ಹ್ಞೂ ಅಲ್ಲಿ ಅರ್ಧ ಕಿತ್ತಾಕಿ.
ಗೈಸ್ ಆ್ಯಕ್ಚುಲಿ ಭೂಮಿಕಲ್ಲ ಎರಡು ಅಡಿಕೆ ಬಿದ್ದಿದೆಯಲ್ಲ, ಎತ್ಕೋಬ.
ಅಯ್ಯೋ ದೇವಾ, ಪುನಃ ಒಂದು ಚೀಲ ಬರ್ಬೇಕು ತಾನೆ ನಿಂಗೆ ಗೊತ್ತಾಗ.
ಹ್ಞೂ ಅಲ್ಲಿ ಡ್ಯಾಡಿ ಹತ್ರ ಕೇಳೋಣ. ಹ್ಞೂ ಸರಿ ಇರಲ್ಲ.
ಅವ್ವ
ಹಾಂ ಬರ್ತಿದೆ ನೀರು ಕೆರೆಗೆ ಹೋಗುತ್ತೆ, ಅವಾಗ ನಮಗೆ ಕೆರೆಯಲ್ಲಿ ನೀರು ಜಾಸ್ತಿ ಆಗುತ್ತೆ.
ಹಂಗೆ ನಾರ್ಮಲ್ ಆಗಿ ಬಂದ್ರೂ ಹೋಗುತ್ತೆ ತಾನೆ.
ಇಲ್ಲ ಇಲ್ಲ, ನಾರ್ಮಲ್ ಆಗಿ ನಾರ್ಮಲ್ ಆಗಿ ಬಂದರೆ ಅದು ಮತ್ತೆ ಭೂಮಿ ಆ ಕಡೆನೇ ಹೋಗುತ್ತೆ. ಈ ಥರ ಮಾಡಿ.
ಮಾಡಿದ್ವಿ ನಿಂಬೆಹಣ್ಣು ನಾನು ಮಾಡಿದ್ದೆ.
ಇದೇನು ಗೊತ್ತಾ, ಇದು ನಿಂಬೆ ಗಿಡ. ಆದರೆ ಇದೆಲ್ಲ ಫುಲ್ಲು ಗೊಬ್ಬರ ಹಾಕಿ ನಮ್ಮ ಡ್ಯಾಡಿ, ಅಲ್ಲ ಸಾರಿ, ಇದು ತೆಗಿಯೋದು ಬರೀ ಇಲ್ಲೇ ಸುತ್ತೋದು ಬಿಟ್ಟರೆ ನಾಚಿಕೆ ಗಾಯ್ಸ್ ಅವನಿಗೆ ಯಾಕೋ ಗೊತ್ತಿಲ್ಲ, ತುಂಬ ನಾಚಿಕೆ ಮಾಡ್ಕೊತಾನೆ. ನೋಡಿ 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 ನೋಡಿ
ನೋಡಿ ನೋಡಿ ನೋಡಿ,
ನೋಡಿ ಈ ಥರ ಹಾಕೋದು. ಏನು ಗೊತ್ತಾ, ಅಲ್ಲಿಂದ ಗಿಡ ತಗೊಬರ್ತಾರಲ್ಲ, ಈ ಥರ ಸಪ್ಲೈ ಕೊಡೋದು ಅಂತಾರೆ. ಈಗ ಒಂದೊಂದು ಗಿಡ ಹಾಳಾಗೋಗಿರುತ್ತೆ, ಕೊಳೆ ಬಂದಿರುತ್ತೆ, ಅದನ್ನೆಲ್ಲ ಕಿತ್ಬಿಟ್ಟು ಈ ಥರ ಒಂದೊಂದು ಗಿಡ ಹಾಕಿದರೆ
ಅದು ಅದೇನು ಕೀಳಲ್ಲ, ಅದ್ರ ಪಕ್ಕನೇ ಒಂದು ಗುಂಡಿ ತೆಗ್ದು ಹಾಕ್ತಾರೆ.
ಈ ಥರ ಗಿಡ ಹಾಕ್ತಾರೆ.
ಇಂಥ ಟೈಮಲ್ಲಿ ಕೇಳ್ತಿರ್ತಾರೆ
ಗೈಸ್ ಏನು ಗೊತ್ತಾ, ತೋಟಕ್ಕೆಲ್ಲ ಬರೋಕ್ಕೆ ಎಷ್ಟು ಚಂದ ಅಲ್ವಾ?
ನಮ್ಮ ಮುಖ ತೋರಿಸುತ್ತೆ
ಆದರೆ ಮಳೆಗಾಲದಲ್ಲೆಲ್ಲ ಬರೋಕ್ಕೆ ತುಂಬ ಕಷ್ಟ, ನಮಗೆ ಕಷ್ಟ, ಬಟ್ ಅವರಿಗೆಲ್ಲ. ಇವಳು ಬರೀ ಪೋಸ್ ಹೊಡೆಯೋದು.
ಅಂತ ಹೇಳಕ್ಕಾಗುತ್ತಾ?
ಹೌದು ಹೌದು. ಅವ್ವಾ,
ನೀನು ಮುಂದೆ ನೋಡ್ಕೊಂಡು ನಡಿ. ಏನು ಗೊತ್ತಾ ಗೈಸ್, ನಾವು ಒಂದು ನಮಗೆ ಒಂದಿನ ಏನಾದ್ರು ತೋಟದಲ್ಲಿ ಕೆಲಸ ಮಾಡಿದರೆ ಅಥವಾ ಮನೆ ಹೊರಗಡೆನೆ ಏನಾದ್ರು ಮೊನ್ನೆ ಪಾಟಿಂದು ಎಲ್ಲ ಕ್ಲೀನ್ ಮಾಡಿದ್ವಲ್ಲ, ಅದು ಮಾಡೋದಕ್ಕೆ ಕೈ ಕಾಲೆಲ್ಲ ನೋವು ಗೊತ್ತಾ ಒಂದಿನ ಎಲ್ಲ.
ಸೊಂಟ ನೋವಾಗಿ ಮೂರು ದಿನ ರೆಸ್ಟ್ ಮಾಡಿದ್ದೀವಿ ನಾವು.
ಪಾಪ ಡೈ daily ಮಾಡೋರು
because work ಮಾಡ್ತೀವಿ ಆ್ಯಂಡ್ ಇದನ್ನು ಮಾಡ್ತೀವಲ್ಲ, ಹಂಗಾಗ್ಬಿಟ್ಟು ನಮಗೆ ಸ್ವಲ್ಪ ಸುಸ್ತಾಗುತ್ತೆ. ನಮ್ದೊಂದು ಕೆರೆ ಇದೆ, ಬನ್ನಿ ತೋರಿಸ್ತೀವಿ.
ಬೇಸಿಗೆಲೆಲ್ಲ ನಾವು ನೀರು ಅಲ್ಲೇ ತೋಟಕ್ಕೆ ಮುಂದೆ ಹೋಗು,
ನಮ್ದು ಇದು ದೊಡ್ಡ ಕೆರೆ ಗಾಯ್ಸ್. ಇದು
ಅದು ಮಿಷಿನ್
ಗಾಯ್ಸ್, ಅದು ನಮ್ಮ ದೊಡ್ಡ ಕೆರೆ, ಅದು ಮೋಟ್ರು. ಇಲ್ಲಿಂದನೇ ನಾವು ತೋಟಕ್ಕೆಲ್ಲ ನೀರು ಹೊಡೆಯೋದು. ಇಲ್ಲಿಂದ ಇಲ್ಲಿಗೆ, ಮತ್ತು ಮನೆ ಹತ್ರ ಒಂದು ತೋಟ ಇದೆ, ಅಲ್ಲಿಗೆ ಅಲ್ಲಿಗೆ ಎಲ್ಲ ಕಡೆನೂ ಇಲ್ಲಿಂದನೇ ನೀರು ಹೊಡೆಯೋದು.
ಆಮೇಲೆ ಅಲ್ಲಿ
ತುಂಬ ಸೆಕೆ ಆಗ್ತಿದೆ, ತುಂಬ ಬಿಸಿಲುಂಟು.
ಗೊತ್ತಾ ಗೈಸ್, ನಮ್ಮ ಬೆಂಗಳೂರ ಬೆಂಗಳೂರಲ್ಲೂ ಬೆಂಗಳೂರು ಚಂದ, ಆದರೆ ಯಾವಾಗಲೂ ಬೆಂಗಳೂರಲ್ಲೇ ಇರಬೇಕು ಅಂತ ನಂಗೆ ಅನ್ಸಲ್ಲ. ಯಾಕಂದರೆ ಅಯ್ಯೋ ಆ ಟ್ರಾಫಿಕ್ಕು ಅದು ಇದು ಇದ್ರೆ, ನಮ್ಮೂರ ಸೈಡ್ ಆದರೆ ನೇಚರ್ ಫೀಲ್ ಮಾಡ್ಬೋದು, ಗ್ರೀನರಿ ಇರುತ್ತೆ, ಒಂದು ಟ್ರಾಫಿಕ್ಕು ವೆಹಿಕಲ್ ಸೌಂಡ್ ಇರಲ್ಲ, ಆರಾಮಾಗಿರ್ಬೋದು.
Thank you for watching this video. ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. Thank you.